ಹೇಳಿ ಸರ್.
ಸಿದ್ದರಾಮಪ್ಪ ಸಣ್ಣೂರ್, ಮಾತಾ ಮಾಣಿಕೇಶ್ವರಿ ಟ್ರಸ್ಟ್ನ ಒಂದು ಸದಸ್ಯರಿದ್ದು, ದಿನಾಂಕ ಇಪ್ಪತ್ತೊಂದು ಏಳು ಇಪ್ಪತ್ತ್ನಾಲ್ಕರಂದು ಗುರು ಪೂರ್ಣಿಮೆ ದಿವಸ ಮಾತಾಜಿಯವರ ತೊಂಬತ್ತೊಂದನೇ ಜನ್ಮ ದಿನೋತ್ಸವ ಆಚರಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನರು ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣ ರಾಜ್ಯಗಳಿಂದ ಭಾಳಷ್ಟು ಭಕ್ತರು ಆಗಮಿಸುತ್ತಿದ್ದು, ಭಕ್ತರಿಗಾಗಿ ಆ ದಿನ ಅನ್ನದಾಸೋಹ, ನೀರಿನ ಸೌಕರ್ಯ ಮತ್ತು ಬಸ್ಸಿನ ಸೌಕರ್ಯವನ್ನು ಏರ್ಪಡಿಸಿದ್ದೇವೆ. ಮತ್ತು ಸರಗಳ್ಳತನ ತಪ್ಪಿಸಲು ಮಹಿಳಾ ಭಕ್ತಾದಿಗಳಿಗೆ ಅಮೂಲ್ಯವಾದ ಬಂಗಾರ ಒಡವೆ ಧರಿಸದೆ ಹಾಗೆ ಭಾಗವಹಿಸಬೇಕೆಂದು ವಿನಂತಿಸಿದ್ದೇವೆ. ಮತ್ತು ಪೊಲೀಸರಿಗೂ ಸಹ ಆ ಒಂದು ಕೃತ್ಯ ತಡೆಯಲು ವಿಶೇಷ ಪೊಲೀಸರನ್ನು ನೇಮಿಸಬೇಕೆಂದು ವಿನಂತಿಸಿರುತ್ತೇವೆ.
ಏನೇನು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ?
ಮುಂಜಾನೆ ಮಾತಾಜಿಯವರ ಪಾದಪೂಜೆ, ಮಾತಾಜಿಯವರ ನಾಮಸ್ಮರಣೆ, ಭಜನೆ ನಡೆಯಿತು. ಮತ್ತು ಸಾಯಂಕಾಲ ಏಳು ಗಂಟೆಗೆ ಮಾತಾಜಿಯವರ ಒಂದು ರಥೋತ್ಸವ ಕಾರ್ಯಕ್ರಮ ಇರುತ್ತೆ.
ಎಲ್ಲಿ ಪ್ಲೇಸ್?
ಇಲ್ಲೇ ಯಾನಗುಂದಿ ಸರ್.
ಇಲ್ಲಿ ಇಲ್ಲಿ ಕಾರ್ಯಕ್ರಮ ಏನು?
ಎಲ್ಲ ನಮ್ಮದು ಎಲ್ಲ ನಲವತ್ತೆರಡು ಆಶ್ರಮ ಇದ್ದೇವೆ ಸರ್, ಮಹಾರಾಷ್ಟ್ರ, ಆಂಧ್ರ, ಕರ್ನಾಟಕ. ಅಲ್ಲಲ್ಲಿ ಒಂದು ಆಶ್ರಮದಲ್ಲಿ ಅಲ್ಲಿಯ ಭಕ್ತರು ಒಂದು ಪೂಜೆ ನೆರವೇರಿಸ್ತಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಅಲ್ಲಮಪ್ರಭು ಪಾಟೀಲ್, ತಿಪ್ಪಣ್ಣಪ್ಪ ಕಮಕನೂರ್, ಶರಣಗೌಡ ಕಂದಕೂರ್, ಗುರ್ಮಿಟ್ಕಲ್ ಎಮ್ ಎಲ್ ಎ ಆಗಮಿಸುತ್ತಿದ್ದು, ಅವರು ಕೋಟಿಲಿಂಗ ಕಾರ್ಯಕ್ರಮ ಒಂದು ಅಲ್ಲಿ ಕಟ್ಟ ನಿರ್ಮಾಣ ಹಂತದಲ್ಲಿದ್ದು, ಆ ಒಂದು ಕಾರ್ಯಕ್ರಮಕ್ಕೆ ಅವರು ಸಹಾಯ ಮಾಡ್ತೀವಂತ ಈ ಮೊದಲೇ ತಿಳಿಸಿದ್ದಾರೆ. ಅದೇ ದಿವಸ ಏನು ಸಹಾಯ ಮಾಡುತ್ತಾರಂತ ಅಲ್ಲೇ ಅನೌನ್ಸ್ ಮಾಡ್ತಾರೆ ಸರ್. ಆದ್ದರಿಂದ ಎಲ್ಲ ಭಕ್ತಾದಿಗಳಿಗೆ, ಮಾತಾಜಿಯವರ ಭಕ್ತಾದಿಗಳಿಗೆ ಆ ದಿವಸ ಮಾತಾಜಿಯವರ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮಾತಾಜಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿ.
ಹಿಂಗೆ ಯಾರ್ಯಾರು ಇದ್ದಾರೆ?